ತನ್ನ ಬದುಕಿನ ಜೊತೆಗೆ ಹಲವು ಆಯಾಮದ ಸಮಾಜ ಸೇವೆ ಮಾಡುತ್ತಿರುವ ಇವರ ವ್ಯಕ್ತಿತ್ವವನ್ನು ಗುರುತಿಸಿ ಶ್ರೀ ಕ್ಷೇತ್ರ ಅಯ್ಯಪ್ಪ ಸ್ವಾಮಿ ಚರಣ ಕಮಲ ಸಂ ಚರಣ ಕಮಲ ಮಹಾಸಿಂಹಾಸನ ಶ್ರೀ ಡಾಕ್ಟರ್ ವಿಶ್ವಸಂತೋಷ ಭಾರತಿ ಶ್ರೀ ಪಾದಂಗಳವರ ಕೃಪಾಶೀರ್ವಾದ ಹಸ್ತದಿಂದ ಭಗವಾನ್ ಶ್ರೀ ಅಯ್ಯಪ್ಪ ಸ್ವಾಮಿಯನ್ನು ಸ್ಮರಿಸಿ ಹರಿಹರ ಪೀಠ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತಿದ್ದೇವೆ.
ನೀಟಾಗಿ ತೆಗಿಯಪ್ಪ, ಅಯ್ಯೋ ಇದೇ ನ್ಯೂಸಿ ಬರೋದು.
ಶ್ರೀ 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 ಡಾಕ್ಟರ್ ವಿಶ್ವಸಂತೋಷ ಭಾರತಿ ಶ್ರೀಪಾದಂಗಳವರು.
ಗುರುಗಳೇ, ಗುರುಗಳೇ, ಈ ಕಡೆ.
ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಹರಿಹರ ಆತ್ಮಜ ಪೀಠ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದಾರೆ.
ಗುರುಜಿ, ಈ ಕಡೆ.
ತಾವುಗಳೆಲ್ಲರೂ ಕೂಡ ನಿಮ್ಮ ಕೈಗಳಿಗೆ ನಯ ವಿನಯವನ್ನ ಮೆರೆದು ಇವತ್ತು ಚಲನಚಿತ್ರ ರಂಗಕ್ಕೆ ಒಂದು ವಿಶೇಷವಾದ ಮೆರುಗನ್ನು.